Hello everyone, welcome to Anushruthi Art Zone. ನಾನಿವತ್ತು ನಿಮಗೆ ಒಂದೇ ಒಂದು ಚಿಕ್ಕದಾದ ಖಾಲಿ ನೀರಿನ ಬಾಟಲ್ ಉಪಯೋಗಿಸ್ಕೊಂಡು ಒಂದು ಒಳ್ಳೆ ಉಪಯೋಗ ತಿಳಿಸ್ಕೊಡ್ತಾ ಇದ್ದೀನಿ. ಫಂಕ್ಷನ್ಗಳಲ್ಲಿ ಚಿಕ್ಕ ಚಿಕ್ಕ ಬಾಟಲ್ನಲ್ಲಿ ನೀರು ಕೊಟ್ಟಿರ್ತಾರಲ್ವ, ನೀರು ಖಾಲಿ ಆದಮೇಲೆ ಹಾಗೆ ಬಿಸಾಕ್ಬಿಡ್ತೀವಿ ನೋಡಿ. ಅದರ ಬದಲಿಗೆ ನೀವು ಈ ಐಡಿಯಾ ತಪ್ಪದೆ ಮಾಡಿ ನೋಡಿ. ಮೊದಲಿಗೆ ಒಂದು ದೀಪ ಅಥವಾ ಕ್ಯಾಂಡಲ್ನ ಉಪಯೋಗಿಸ್ಕೊಂಡು ಈ ಬಾಟಲ್ನ ಕ್ಯಾಪ್ ಇತ್ತಲ್ವ, ಅದನ್ನು ಸ್ವಲ್ಪವೇ ಸ್ವಲ್ಪ ಬಿಸಿ ಮಾಡ್ತಾ ಮಾಡ್ತಾ ಒಂದು ಚಿಕ್ಕ ತೂತು ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಮೊಳೆ ಉಪಯೋಗಿಸ್ತಾ ಇದ್ದೀನಿ. ಈ ತರಹದ ಮೊಳೆ ಮನೆಯಲ್ಲಿ ಇರಲಿಲ್ಲ ಅಂದರೆ ನೀವು ದಪ್ಪನೆಯ ಸೂಜಿ ಉಪಯೋಗಿಸಬಹುದು, ದಬ್ಬಣ ಉಪಯೋಗಿಸಬಹುದು. ಇದು ಚಿಕ್ಕ ಬಾಟಲ್ನ ಕ್ಯಾಪ್ ಆಗಿರೋದ್ರಿಂದ ಕ್ಯಾಪ್ ಕೂಡ ತುಂಬಾ ಚಿಕ್ಕದಿರುತ್ತೆ. ಬಿಸಿ ಮಾಡೋವಾಗ ಹುಷಾರಾಗಿ ಮಾಡಿ, ಕೈ ಸುಡಬಹುದು. ಚಿಕ್ಕ ಕ್ಯಾಪ್ ಆಗಿರೋದ್ರಿಂದ ಅದನ್ನು ಇಕ್ಕಳದಿಂದನೂ ಹಿಡ್ಕೊಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಿಧಾನವಾಗಿ ಸ್ವಲ್ಪವೇ ಬಿಸಿ ಮಾಡಿ ಮೊಳೆಯಿಂದ ಚುಚ್ಚುತ್ತಾ ಹೋಗಿ ನೋಡಿ. ಈಗ ಈ ಕ್ಯಾಪ್ ಚಿಕ್ಕ ತೂತಾಗಿದೆ, ಗೊತ್ತಾಗ್ತಾ ಇದೆ ಅನ್ಕೋತೀನಿ. ಈ ಥರ ಮೊಳೆ ಇರಲಿಲ್ಲ ಅಂದರೆ ನೀವು ದಬ್ಬಣದಿಂದ ಮಾಡಬಹುದು, ಅದು ಕೂಡ ಚೆನ್ನಾಗಿ ಬರುತ್ತೆ. ಅದು ಕೂಡ ಇರಲಿಲ್ಲ ಅಂದರೆ ನೋಡಿ, ನೀವು ಸ್ಕ್ರೂ ಡ್ರೈವರ್ ಬಳಸಬಹುದು. ಆದರೆ ಫ್ಲ್ಯಾಟ್ ಆಗಿರುವಂಥ ಸ್ಕ್ರೂ ಡ್ರೈವರ್ ತಗೋಬೇಡಿ, ಚೂಪಾಗಿರುತ್ತಲ್ವ ಆ ತರಹದ್ದು ಸ್ಕ್ರೂ ಡ್ರೈವರಿಂದ ಹೀಗೆ ತೂತು ಮಾಡಬಹುದು. ಇಷ್ಟಾದ ಮೇಲೆ ಈ ಬಾಟಲ್ನ ಒಳಗಡೆ ರಂಗೋಲಿ ಪುಡಿಯನ್ನು ತುಂಬ್ಕೋಬೇಕು. ನೋಡಿ, ಒಂದು ಚಮಚದಿಂದ ನಾನು ಈ ಚಿಕ್ಕ ಬಾಟಲ್ ಒಳಗಡೆ ರಂಗೋಲಿ ಪುಡಿಯನ್ನು ತುಂಬಿಸ್ತಾ ಇದ್ದೀನಿ. ನೀವು ವೇಸ್ಟ್ ಆಗಿರುವಂತಹ ಒಂದು ಬಾಟಲ್ ಇದ್ದರೆ ಖಂಡಿತ ಈ ಐಡಿಯಾ ಟ್ರೈ ಮಾಡಿ ನೋಡಿ. ರಂಗೋಲಿ ಹಾಕೋದಕ್ಕೆ ಬರೋದಿಲ್ಲ ಅನ್ನೋರು ಕೂಡ ಸೂಪರಾಗಿ ರಂಗೋಲಿ ಹಾಕ್ತೀರಾ. ಎಷ್ಟು ಬೇಕೋ ಅಷ್ಟು ರಂಗೋಲಿ ಪುಡಿಯನ್ನು ಹಾಕಿದ ನಂತರ ಈ ತೂತು ಮಾಡ್ಕೊಂಡಿದ್ವಿ ಅಲ್ವಾ, ಆ ಕ್ಯಾಪನ್ನು ಟೈಟಾಗಿ ಮುಚ್ಚಬೇಕು. ರಂಗೋಲಿ ಟೂಲ್ಸ್ ಅಂತ ಮಾರಲಿಕ್ಕೆ ಬರುತ್ತೆ ಅಲ್ವಾ, ಅದರಲ್ಲೂ ಇದೇ ತರಹ ಒಂದು ಬಾಟಲ್ ಇರುತ್ತೆ, ನೋಡಿದ್ದೀರಾ? ಅದರ ಬದಲಿಗೆ ನೀವೇ ಮನೆಯಲ್ಲಿ ಈ ತರಹ ಒಂದು ರಂಗೋಲಿ ಟೂಲ್ ರೆಡಿ ಮಾಡ್ಕೋಬಹುದು. ನೋಡಿ, ಇದರಿಂದ ಎಷ್ಟು ಚೆನ್ನಾಗಿ ರಂಗೋಲಿ ಎಳೆ ಬರ್ತಾ ಇದೆ. ನಿಮಗೆ ಬೇಕಾದ ಹಾಗೆ ಯಾವುದೇ ಡಿಸೈನನ್ನು ಕೂಡ ಈಸಿಯಾಗಿ ಮಾಡ್ಕೋಬಹುದು. ರಂಗೋಲಿ ಹಾಕೋದಕ್ಕೆ ಬರೋದಿಲ್ಲ, ಎಳೆಗಳು ನೀಟಾಗಿ ಸ್ಟ್ರೇಟಾಗಿ ಬರೋದಿಲ್ಲ ಅನ್ನೋರು ಈ ಐಡಿಯಾ ಖಂಡಿತ ಫಾಲೋ ಮಾಡಿ. ನಿಮಗೆ ಇಷ್ಟ ಬಂದ ಡಿಸೈನ್ ಸೂಪರಾಗಿ ರಂಗೋಲಿ ಹಾಕಬಹುದು. ನಮ್ಮ ಚಾನಲ್ನಲ್ಲಿ ಈ ಹಿಂದೆಯೇ ಒಂದು ಪೆನ್ನಿನಿಂದ ಹೇಗೆ ರಂಗೋಲಿ ನೀವು ಹಾಕಬಹುದು, ಒಂದು ಖಾಲಿ ಬಾಟಲಿಯಿಂದ ಹೇಗೆ ಹಾಕಬಹುದು ಎಲ್ಲವನ್ನು ತಿಳಿಸಿಕೊಟ್ಟಿದ್ದೀವಿ. ಒಂದು ಸಲ ಪ್ಲೇಲಿಸ್ಟ್ನಲ್ಲಿ ಚೆಕ್ ಮಾಡಿ ನೋಡಿ. ಇದರಿಂದ ಕೇವಲ ಉದ್ದ ಎಳೆಗಳಷ್ಟೇ ಅಲ್ಲ, ನೋಡಿ ಈ ರೀತಿ ಪುಟಾಣಿ ಡಾಟ್ಗಳನ್ನು ಇಟ್ಬಿಟ್ಟು ಅದನ್ನು ಒಂದು ಚಮಚದಿಂದ ಈ ರೀತಿ ಪ್ರೆಸ್ ಮಾಡ್ತಾ ಹೋಗಿ, ಆ ನಂತರ ಮತ್ತೆ ಬಾಟಲ್ನಿಂದ ನೋಡಿ ಇದರ ಸುತ್ತ ಹೂವಿನ ರೀತಿ ದಳಗಳನ್ನು ಹಾಕಬಹುದು. ಅದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಈ ಐಡಿಯಾನ ಫಾಲೋ ಮಾಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಹಬ್ಬ ಹರಿದಿನಗಳಲ್ಲಿ ಕಲರ್ಫುಲ್ ರಂಗೋಲಿ ಹಾಕ್ತಾನೆ ಇರ್ತೀವಿ ಅಲ್ವಾ? ರಂಗೋಲಿ ಹಾಕಿ ಅದಕ್ಕೆ ಕಲರ್ ತುಂಬುತ್ತಾ ಇರ್ತೀವಿ. ಕೈಯಿಂದ ಈ ತರಹ ಕಲರ್ನ ತುಂಬುವಾಗ ಸರಿಯಾಗಿ ಒಂದೇ ಲೆವೆಲ್ನಲ್ಲಿ ಕಲರ್ ಬೀಳೋದಿಲ್ಲ. ಒಂದು ಕಡೆಗೆ ಹೆಚ್ಚಿಗೆ, ಒಂದು ಕಡೆಗೆ ಕಡಿಮೆ ಬೀಳೋ ಚಾನ್ಸಸ್ ಇರುತ್ತಲ್ವಾ? ಹಾಗಾಗಬಾರ್ದು ಅಂದರೆ ನಿಮಗೆ ಈ ಐಡಿಯಾ ತುಂಬಾ ಉಪಯೋಗಕ್ಕೆ ಬರುತ್ತೆ. ಪೂರ್ತಿ ವಿಡಿಯೋನ ನೋಡಿ. ನೋಡಿ, ನಾನಿಲ್ಲಿ ಖಾಲಿಯಾಗಿರುವಂತಹ ಕೆಲವು ಡಬ್ಬಿಗಳನ್ನು ಉಪಯೋಗಿಸ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿರೋ ಯಾವುದೇ ಡಬ್ಬಿಗಳು ಸರಿಯಾಗಿ ಸೂಟ್ ಆಗುತ್ತೆ. ಜೊತೆಯಲ್ಲಿ ನೆಟ್ಟೆಡ್ ಕ್ಲಾತ್ ಇರುತ್ತಲ್ವ, ಕೆಲವು ಡ್ರೆಸ್ಗಳಲ್ಲಿ ಬಂದಿರುತ್ತೆ ನೋಡಿ, ಆ ತರಹ ಕ್ಲಾತನ್ನು ಕಟ್ ಮಾಡಿ ಇಟ್ಕೊಳ್ಳಿ. ಚಿಕ್ಕ ಮಕ್ಕಳ ಫ್ರಾಕ್ಗಳಲ್ಲಿ ಈ ತರಹ ನೆಟ್ಟೆಡ್ ಬಟ್ಟೆ ತುಂಬಾ ಬಂದಿರುತ್ತೆ. ಆ ಫ್ರಾಕ್ ಹಳೇದಾಯಿತು ಅಂತ ಹಾಗೆ ಬಿಸಾಕ್ಬಿಡ್ತೀವಿ ಅಲ್ವಾ? ನೋಡಿ, ಆ ನೆಟ್ಟೆಡ್ ಬಟ್ಟೆ ಕೂಡ ಎಷ್ಟು ಉಪಯೋಗಕ್ಕೆ ಬರುತ್ತೆ ಅಂತ. ನಾನಿಲ್ಲಿ ಉಪಯೋಗಿಸಿರುವಂತಹ ಚಿಕ್ಕ ಚಿಕ್ಕ ಡಬ್ಬಿಗಳು ಸಹ ಪ್ಲೇಡೋ ಬಂದಿರುತ್ತಲ್ವ, ಆ ಡಬ್ಬಿಗಳು. ಇಷ್ಟು ಚಿಕ್ಕ ಡಬ್ಬಿಗಳನ್ನು ಬೇರೆ ಇನ್ಯಾವುದಕ್ಕೂ ನಾವು ಉಪಯೋಗಿಸೋಕೆ ಆಗೋದಿಲ್ಲ ನೋಡಿ. ಈಗ ನೋಡಿ, ನೆಟ್ಟೆಡ್ ಬಟ್ಟೆನ ಪೂರ್ತಿಯಾಗಿ ಕಟ್ ಮಾಡ್ಕೊಂಡಾಯಿತು. ಚೌಕಾಕಾರ ಅಥವಾ ರೆಕ್ಟ್ಯಾಂಗಲ್ ಶೇಪ್ನಲ್ಲೂ ನೀವು ಬಟ್ಟೆನ ಕಟ್ ಮಾಡ್ಕೋಬಹುದು. ಈ ಬಟ್ಟೆ ನಾವು ತಗೊಂಡಿರುವಂತಹ ಚಿಕ್ಕ ಡಬ್ಬಿಗೆ ಕರೆಕ್ಟಾಗಿ ಸೈಜ್ ಇದೆಯಾ ಒಂದ್ಸಲ ಚೆಕ್ ಮಾಡ್ಕೊಂಡ್ಬಿಡಿ. ಇಲ್ಲ ಅಂದರೆ ಆ ಡಬ್ಬಿಗೆ ಕರೆಕ್ಟಾಗಿ ಸೈಜ್ ಆಗೋಷ್ಟು ಮತ್ತೆ ಅದನ್ನು ಕಟ್ ಮಾಡ್ಕೋಬಹುದು. ನಮ್ಮ ಚಾನಲ್ನಲ್ಲಿ ಈಗಾಗಲೇ ಈ ರೀತಿ ಹಳೆ ಬಟ್ಟೆಗಳು, ಹಳೆ ಡಬ್ಬಿಗಳನ್ನು ಹೇಗೆ ಮರುಬಳಕೆ ಮಾಡಬಹುದು ಅಂತ ತುಂಬಾ ವೀಡಿಯೋಸ್ಗಳು ಬಂದಿದೆ. ನೀವು ನೋಡಿರಲಿಲ್ಲ ಅಂದರೆ ಒಮ್ಮೆ ಪ್ಲೇಲಿಸ್ಟ್ ಚೆಕ್ ಮಾಡಿ. ಈಗ ಬಟ್ಟೆ ಮತ್ತು ಡಬ್ಬಿ ರೆಡಿ ಆಯ್ತಲ್ವಾ? ಇದ್ರ ಒಳಗಡೆ ನಾನಿಲ್ಲಿ ನೋಡಿ ಒಂದು ಡಬ್ಬಿ ಒಳಗೆ ನೀಲಿ ಕಲರಿನ ರಂಗೋಲಿ ಪುಡಿಯನ್ನು ಹಾಕ್ತಾ ಇದ್ದೀನಿ. ಕೇವಲ ಬಣ್ಣವನ್ನು ಹಾಕೋದಕ್ಕಿಂತ ಆ ಬಣ್ಣದ ಜೊತೆಗೆ ರಂಗೋಲಿ ಪುಡಿಯನ್ನು ಮಿಕ್ಸ್ ಮಾಡ್ಕೊಳೋದ್ರಿಂದ ಅದು ಚೆನ್ನಾಗಿ ಫ್ರೀ ಫ್ಲೋ ಆಗಿ ಬರುತ್ತೆ. ಒಂದು ಡಬ್ಬಿ ಒಳಗೆ 2ರಿಂದ 3 ಚಮಚದಷ್ಟು ಬಣ್ಣದ ರಂಗೋಲಿ ಪುಡಿಯನ್ನು ಹಾಕಿದ ನಂತರ ನೋಡಿ, ಕಟ್ ಮಾಡ್ಕೊಂಡಿದ್ದ ಬಟ್ಟೆ ಇತ್ತಲ್ವಾ, ಅದನ್ನು ಈ ರೀತಿಯಾಗಿ ಮೇಲೆ ಕವರ್ ಮಾಡ್ಕೊಂಡ್ಬಿಟ್ಟು ಒಂದು ರಬ್ಬರ್ ಬ್ಯಾಂಡನ್ನು ಹಾಕಬೇಕು. ನೆಟ್ಟೆಡ್ ಬಟ್ಟೆ ಆ ಕಡೆ ಈ ಕಡೆ ಎಲ್ಲೂ ಸರಿಬಾರ್ದು, ಹಾಗೆಯೇ ಸೈಡ್ನಲ್ಲಿ ಎಲ್ಲೂ ಓಪನ್ ಉಳಿಬಾರ್ದು. ಆ ರೀತಿಯಾಗಿ ನೀವು ಟೈಟಾಗಿ ರಬ್ಬರ್ ಬ್ಯಾಂಡ್ ಹಾಕಬೇಕಾಗತ್ತೆ. ಇದೇ ರೀತಿಯಾಗಿ ಇನ್ನೊಂದು ಚಿಕ್ಕ ಡಬ್ಬಿಯಲ್ಲಿ ಹಳದಿ ಬಣ್ಣದ ರಂಗೋಲಿ ಪುಡಿಯನ್ನು ಹಾಕ್ತಾ ಇದ್ದೀನಿ.
ಈ ಡಬ್ಬಿ ತುಂಬಾ ಚಿಕ್ಕದಾಗಿರೋದ್ರಿಂದ ಕೇವಲ 2 ಚಮಚ ಹಾಕಿದ್ದೀನಿ. ಆ ನಂತರ ನೋಡಿ, ಸೇಮ್ ಹೇಗೆ ಮುಂಚೆ ಮಾಡಿದ್ವಿ ಅಲ್ವಾ, ಅದೇ ರೀತಿ ನೆಟ್ಟೆಡ್ ಬಟ್ಟೆನ ಕವರ್ ಮಾಡಿಬಿಟ್ಟು ರಬ್ಬರ್ ಬ್ಯಾಂಡಿಂದ ಟೈಟ್ ಮಾಡ್ಕೊಳ್ಳಿ. ನೀವಿಲ್ಲಿ ಚಿಕ್ಕ ಚಿಕ್ಕ ರಬ್ಬರ್ ಬ್ಯಾಂಡ್ ಬಳಸಿದ್ರೇ ಒಳ್ಳೆಯದು, ತುಂಬ ಸುತ್ತು ಹಾಕೋದು ತಪ್ಪುತ್ತೆ. ಈಗ 2 ಕಲರ್ನ ಡಬ್ಬಿ ರೆಡಿ ಆಯ್ತಲ್ವಾ? ನೋಡಿ, ನಾವಿಲ್ಲಿ ಈಗ ರಂಗೋಲಿ ಹಾಕೋದಕ್ಕೆ ರಂಗೋಲಿ ಟೂಲ್ಸ್ ಬದಲಿಗೆ ನಾವೇ ಮನೆಯಲ್ಲಿ ತಯಾರು ಮಾಡ್ಕೊಂಡಿರುವಂತಹ ಟೂಲ್ಸ್ಗಳನ್ನು ಬಳಸಿ ತೋರಿಸ್ತಾ ಇದ್ದೀನಿ. ಒಂದು ಯಾವುದಾದ್ರೂ ಮುಚ್ಚಳವನ್ನು ಇಟ್ಬಿಟ್ಟು ನೀವು ಈ ರೀತಿ ಸುತ್ತ ಹಾಕಿದರೆ ನೋಡಿ ಕರೆಕ್ಟಾಗಿ ಸರ್ಕಲ್ ಬಂದಿರುತ್ತೆ. ಒಂದು ಸರ್ಕಲ್ ಹಾಕೊಂಡ ನಂತರ ಇದಕ್ಕಿಲ್ಲಿ ಕಲರ್ ಹಾಕಬೇಕಲ್ವಾ, ಅದಕ್ಕಿಲ್ಲಿ ಚಿಕ್ಕ ಡಬ್ಬಿಯಲ್ಲಿ ತುಂಬಿದ್ವಿ ಅಲ್ವಾ ಹಳದಿ ಬಣ್ಣನ, ನೋಡಿ ಅದನ್ನು ಈ ರೀತಿಯಾಗಿ ನೀವು ಉದುರಿಸ್ತಾ ಹೋಗಬೇಕು. ನೆಟ್ಟೆಡ್ ಬಟ್ಟೆಯಿಂದ ಬೀಳ್ತಾ ಇರುವಂತಹ ರಂಗೋಲಿ ಬಣ್ಣ ಈಕ್ವಲ್ ಆಗಿ ಎಲ್ಲ ಕಡೆಗೂ ಕವರ್ ಆಗುತ್ತೆ. ಇದನ್ನು ನೀವು ಕೈಯಲ್ಲಿ ಹಾಕೋಕೆ ಹೋದರೆ ಇಷ್ಟು ಕರೆಕ್ಟಾಗಿ ಒಂದೇ ರೀತಿ ಬರೋದಿಲ್ಲ. ಈಗ ನೋಡಿ, ನಾನಿಲ್ಲಿ ಹೂವಿನ ದಳಗಳ ರೀತಿ ರಂಗೋಲಿ ಹಾಕ್ತಾ ಇದ್ದೀನಿ. ರಂಗೋಲಿ ಎಳೆಗಳು ಹಾಕೋಕೆ ಬರೋದಿಲ್ಲ ಅನ್ನೋರು ಈ ರೀತಿ ಖಾಲಿ ಬಾಟಲಿಯನ್ನು ರಂಗೋಲಿ ಹಾಕೋದಕ್ಕೆ ಬಳಸಬಹುದು. ಈಗ ನೋಡಿ, ಈ ದಳಗಳಿಗೆ ನಾನಿಲ್ಲಿ ನೀಲಿ ಬಣ್ಣನ ಹಾಕ್ತಾ ಇದ್ದೀನಿ. ಹೀಗೆ ನೆಟ್ಟೆಡ್ ಬಟ್ಟೆ ಉಪಯೋಗಿಸೋದ್ರಿಂದ ರಂಗೋಲಿ ಪುಡಿ ಎಷ್ಟು ಈಕ್ವಲ್ ಆಗಿ ಬೀಳುತ್ತೆ ಅಂದರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ರಂಗೋಲಿ ಹಾಕೋದಕ್ಕೆ ಖಾಲಿ ಬಾಟಲ್ಗಳನ್ನು ಯಾವ ರೀತಿ ಬಳಸಬಹುದು ಅಂತ ನಮ್ಮ ಚಾನಲ್ನಲ್ಲಿ ಈಗಾಗಲೇ ವಿಡಿಯೋ ಬಂದಿದೆ. ನೀವು ನೋಡಿರಲಿಲ್ಲ ಅಂದರೆ ಒಮ್ಮೆ ತಪ್ಪದೆ ಚೆಕ್ ಮಾಡಿ. ರಂಗೋಲಿಗೆ ಬಣ್ಣ ತುಂಬೋದಕ್ಕೆ ಈ ಐಡಿಯಾ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಮರೀದೆ ವಿಡಿಯೋನ ಲೈಕ್ ಮಾಡಿ, ಬೇರೆ ಎಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.